ನಮಸ್ಕಾರ ಸ್ನೇಹಿತರೆ, CHIRU TRAVEL GURU ಎರಡನೇ ದಿನಕ್ಕೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ತಿಳಿಸ್ಬೇಕಾಗಿರುವಂಥ ವಿಷಯ ಏನಪ್ಪ ಅಂತಂದರೆ, ನಿನ್ನೆ ನಾನೊಂದು ವಿಡಿಯೋ ಪೋಸ್ಟ್ ಮಾಡಿ ನಾನು ಇವತ್ತು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳಿದ್ದಕ್ಕೆ ನನಗೆ ಬಹಳ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಿನ್ನೆ ಒಂದು ವಿಡಿಯೋಗೆ 92 ಜನ ವಿಡಿಯೋನ ನೋಡಿದ್ದಾರೆ, 15 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, 13 ಲೈಕ್ ಸಿಕ್ಕಿದೆ. ಸೊ ಒಳ್ಳೆ ವಿಷಯಗಳಿಗೆ ಒಳ್ಳೆ ಜನತೆ ಯಾವತ್ತೂ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಸೊ ನಾನು ನೆನ್ನೆನೇ ಹೇಳಿದೆ, ಒಂದು ಚಿಕ್ಕ ಚಿಕ್ಕ ವಿಷಯಗಳು ನಮ್ಮ ಬದುಕಲ್ಲಿ ಎಷ್ಟು ಬದಲಾವಣೆಗಳನ್ನ ತರ್ತವೆ ಅನ್ನೋದ್ರ ಬಗ್ಗೆ ನಾನು ಮಾತಾಡಿದ್ದೆ. ಬಟ್ ಹಾಗೆ ಇವತ್ತು ನನಗೆ ಅದರ ರಿಸಲ್ಟ್ ಕೂಡ ಸಿಕ್ಕಿದೆ. ಕೆಲವರು ಹೇಳ್ಬೋದು, ಏನಪ್ಪ ಇವನು 10 ಲೈಕು 10 ಸಬ್ಸ್ಕ್ರೈಬರು ಒಂದು 90 ಜನ ನೋಡಿರೋದಕ್ಕೆ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೇನೆ ಅಂತ. ಸರ್, ಇದು ಖಂಡಿತ ಬಿಲ್ಡಪ್ ಅಲ್ಲ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಅವರಷ್ಟು ಸಮಯಗಳನ್ನ ಬಿಟ್ಟು 2 ನಿಮಿಷ ನಮಗೆ ಕಾಲಾವಕಾಶ ಕೊಡ್ತಾರೆ ಅಂದರೆ ಆ ಟೈಮಿಗೆ ನಾವು ಚಿರಋಣಿ ಆಗಿರ್ಬೇಕೇ ಹೊರತು ಅದನ್ನು ನಾವು ಕಮ್ಮಿ ಲೈಕ್ಸ್ ಬಂತು, ಜಾಸ್ತಿ ಲೈಕ್ಸ್ ಬಂತು, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇರಲ್ಲ. ಸೊ ನಿಜವಾಗ್ಲೂ ನಾವು ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೇ ಆದರೆ ಜನ ಯಾವತ್ತೂ ಅದನ್ನು ರಿಸೀವ್ ಮಾಡ್ಕೋತಾರೆ ಹೊರತು ರಿಜೆಕ್ಟ್ ಮಾಡಲ್ಲ ಅನ್ನೋದು ನನ್ನ ನಂಬಿಕೆ. ಇದು ಒಂದು ವಿಷಯ ಆಯಿತು. ಇನ್ನೊಂದು, ಇವತ್ತು ನನಗೆ ಇನ್ನೊಂದು ವಿಷಯ ತಿಳಿಸ್ಬಿಡ್ತೀನಿ. ನಾನು ಬರೀ ಆಟೋ ಓಡಿಸೋದಷ್ಟೇ ಅಂತಲ್ಲ, ನಾನೊಂದು ಕಂಪ್ನಿಲಿ ಕೂಡ ಕೆಲಸ ಮಾಡ್ತೀನಿ. ಅದೇ ನಮ್ಮ ಸಂಸ್ಥೆ ಟೀಮ್ ಪಾರ್ಕ್ಮಿ. ಸೊ ಈ ಪಾರ್ಕ್ಮಿಲಿ ನಾನು ಆಪ್ರೇಷನ್ ಮ್ಯಾನೇಜರ್ ವರ್ಕ್ ಮಾಡ್ತಾ ಇರ್ತೀನಿ. ಮತ್ತು ನನಗೆ ಕಂಪ್ನಿ ಬಿಟ್ಟು ನಾನು ಆಟೋ ಓಡಿಸೋದನ್ನು ನಿನ್ನೆ ನಮ್ಮ ಸ್ನೇಹಿತರೊಬ್ಬರು ಕೇಳಿದ್ರು, ಕಂಪ್ನಿಲಿ ಕೆಲಸ ಇದೆಯಲ್ಲ, ನೀನು ಯಾಕೆ ಆಟೋ ಓಡಿಸ್ತೀಯ ಅಂತ. ನಾನು ಅವ್ರಿಗೆ ಸಣ್ಣದಾಗೊಂದು ವಿಷಯನ ತಿಳಿಸ್ದೆ. ಅಣ್ಣ, ತಾಯಿ ಗರ್ಭದಿಂದ ಮಗು ಬಂದ ಮೇಲೆ ಆ ಮಗುಗೆ ತಾಯಿ ಅವಶ್ಯಕತೆ ಎಷ್ಟಿರುತ್ತೋ ಅದೇ ರೀತಿ ಲಾಕ್ಡೌನಲ್ಲಿ ನಾನೇನೂ ಕೆಲಸ ಇಲ್ಲದೆ ಒದ್ದಾಡ್ತಾ ಇರುವಂಥ ಸಮಯದಲ್ಲಿ ಈ ಆಟೋ ನನ್ನ ತಾಯಿಯಾಗಿ ಬಂದು ನನಗೆ ಮರು ಜನ್ಮ ಕೊಟ್ಟಿದೆ. ಸೊ ಹಾಗಾಗಿ ನಾನು ಇದನ್ನ ತಾಯಿ ಸ್ಥಾನದಲ್ಲಿ ನೋಡ್ತೀನಿ ಹೊರತು ನನಗೆ ಕೆಲಸ ಸಿಕ್ತಲ್ಲ ಅಂತ ನಾನು ಹಿಂದೆ ಇಟ್ಟಂಥ ಹೆಜ್ಜೆಗಳನ್ನ ಮರೆತು ಮುಂದೆ ನಾನು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬದುಕೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಅವ್ರಿಗೆ ತಿಳಿಸ್ದೆ. ಯಾಕೆಂದರೆ ಇದು ನನ್ನೊಬ್ಬನ ಮಾತು ಅಂತಲ್ಲ, ನಮ್ಮ ಎಷ್ಟೋ ಜನ ಚಾಲಕರು, ಕಾರ್ ಚಾಲಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ನಮ್ಮ ವಾಹನಗಳನ್ನ ನಾವು ವಾಹನದ ರೀತಿ ನೋಡಲ್ಲ, ನಮ್ಮ ಮನೆಯ ಕುಟುಂಬಸ್ಥರಾಗಿ ಒಬ್ಬರಾಗಿ ನಾವು ನೋಡ್ತೀವಿ. ಸೊ ಹಾಗಾಗಿ ಫೀಲಿಂಗ್ಸು ಜಾಸ್ತಿ ಇರುತ್ತೆ ನಮಗೆ. ತಪ್ಪು ತಿಳ್ಕೊಬಿಡಿ, ಇಲ್ಲಿ ಯಾರಿಗೂ ಡಿಗ್ರೇಡ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೇಳ್ತಾ ಇರೋದಲ್ಲ. ನಾವು ಪ್ರೀತಿ ವಿಶ್ವಾಸ ಅನ್ನೋದನ್ನ ನಮ್ಮ ವಸ್ತುಗಳಿಗಾಗಲಿ, ನಮ್ಮ ನಂಬಿರುವಂಥ ರಥಗಳಿಗಾಗಲಿ ಎಷ್ಟು ಜವಾಬ್ದಾರಿಯುತವಾಗಿ ನಡ್ಸ್ಕೋತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮತ್ತು ಇನ್ನೊಂದು ಸ್ನೇಹಿತರೆ, ಇವತ್ತು ನಾನು PES college Hosur road ಹತ್ರ ಇರುವಂಥ ಯೂನಿವರ್ಸಿಟಿಲಿ ನಂದೊಂದು ಕೆಲಸ ಇತ್ತು, ಪಾರ್ಕಿಂಗ್ ಸರ್ವೆ ಇತ್ತು. ಸೊ ಹಾಗಾಗಿ ನಾನು ಇಲ್ಲಿ ಬಂದು ಸರ್ವೆ ಮಾಡಬೇಕಾಗಿತ್ತು. ನಾನು ಬೆಳಗ್ಗೆ ಅಲ್ಲಿಂದ ಡ್ಯೂಟಿ ಹಾಕ್ಕೊಂಡೇ ಬಂದೆ ಊಬರಲ್ಲಿ. ಸೊ ಡ್ಯೂಟಿ ಹಾಕ್ಕೊಂಡು ನಾನು ನನ್ನ ಕೆಲಸದ ಟೈಮ್ ಅಷ್ಟರಲ್ಲಿ ನಾನು ಇಲ್ಲಿ ರೀಚ್ ಆಗಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಟೈಮಲ್ಲಿ ಸರಿ ಒಂದು ಬಾಡಿಗೆ ಹೊಡಿಯೋಣ, ಎಷ್ಟಾಗುತ್ತೆ ಎಷ್ಟಾಗಲಿ ಅನ್ನೋ ಥರದಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ನನಗೆ ಇವತ್ತೊಂದು ಬೇಜಾರು ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಒಂದು 45ರಿಂದ 50 ವರ್ಷದ ಸಮೀಪದಲ್ಲಿರುವಂಥ ಹೆಂಗಸು ಹೊಸೂರು ರೋಡ್ ಹತ್ರ ಬಸ್ ಸ್ಟಾಪಲ್ಲಿ ಕಾಯ್ತಾ ಇರ್ತಾರೆ. ಸರಿ, ನಾನು ಅದೇ ಟೈಮಲ್ಲಿ PES ಕಾಲೇಜಿಂದ ಬಸ್ ಸ್ಟಾಪಿಗೆ ಡ್ರಾಪ್ ಕೇಳ್ತಾರೆ. ಎಷ್ಟು ಅಂತ ಹೇಳ್ತಾರೆ. ನಾನು ಮಿನಿಮಮ್ ಚಾರ್ಜಸ್ 30 ರೂಪಾಯಿ ಹೇಳ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡ್ತೀನಿ. ಅದಾದ ಮೇಲೆ ಆ ಯಮ್ಮ ನನ್ನ ಕೇಳ್ತಾರೆ, ಇಲ್ಲಿ PES college ಎಲ್ಲಪ್ಪ ಇರೋದು ಅಂತ. ಇಲ್ಲೇ ಅಮ್ಮ, ಯಾಕೆ ಅಂತ ಕೇಳ್ತೀನಿ. ಎಷ್ಟಪ್ಪ ಅಂತ ಹೇಳ್ತಾರೆ. 30 ರೂಪಾಯಿ ಅಂತ ಹೇಳ್ತೀನಿ. ಸರಿ, ನನ್ನನ್ನು ಅಲ್ಲಿಗೆ ಡ್ರಾಪ್ ಮಾಡ್ತೀಯಾ ಅಂತ ಕೇಳ್ತಾರೆ. ಆಯ್ತಮ್ಮ ಬನ್ನಿ ಅಂತ ಕೂರಿಸ್ಕೊಂಡು ನಾನು ಆ ಬಸ್ ಸ್ಟಾಪಿಂದ ಕರ್ಕೊಬಂದು ಹಾಸ್ಪಿಟ್ಲ್ ಹತ್ರ, ಅಂದರೆ PES ಈ ಒಂದು ಕ್ಯಾಂಪಸ್ ಒಳಗಡೆ ಹಾಸ್ಪಿಟಲ್ಲು ಕೂಡ ಇದೆ. ಸೊ ಇಲ್ಲಿ ಲೋಕಲಲ್ಲಿರೋರು ಗೊತ್ತಿರುತ್ತೆ. ಆ ಹಾಸ್ಪಿಟಲ್ ಹತ್ರ ಡ್ರಾಪ್ ಮಾಡಿದ ತಕ್ಷಣ ಆ ಯಮ್ಮನ ಕಣ್ಣಲ್ಲಿ ನೀರು ಬರುತ್ತೆ. ಆ ಯಮ್ಮ ಕಣ್ಣಲ್ಲಿ ನೀರು ಹಾಕಿದ ತಕ್ಷಣ ನನಗೆ ಭಾಳ ಬೇಜಾರಾಗುತ್ತೆ. ಯಾಕಮ್ಮ ಅಲ್ಲಿಂದ ಇಲ್ಲಿ ಕರ್ಕೊಬಂದಿದ್ದಕ್ಕೆ ಅಳ್ತಾ ಇದ್ರಲ್ಲ ಅಂತ ಕೇಳಿದಾಗ ಆ ಯಮ್ಮ ಹೇಳ್ತಾರೆ, ಅಪ್ಪ ನನ್ನೂರು ಬೀದರು, ನನ್ನ ನೆಂಟರು ಕೂಡ ಇಲ್ಲೇ ಇದ್ದಾರೆ, ಯಾರೂ ಇಲ್ಲಿ ನನಗೆ ಬರಲಿಲ್ಲ, ನನಗೆ ತೋರಿಸ್ಕೊಡೋದಕ್ಕೆ ಯಾರಿಗೂ ಬರಲಿಲ್ಲ, ಇಲ್ಲಿ ಹೋಗೋ ಬರೋ ಜನಗಳನ್ನೆಲ್ಲ ಕೇಳ್ತಾ ಇದ್ದೆ, ಬಟ್ ಅವ್ರು ಯಾರೆಲ್ಲರೂ ಅಲ್ಲಿದೆ ಇಲ್ಲಿದೆ ಅಂತಾರೆ, ಯಾರು ನನಗೆ ಅಡ್ರೆಸ್ ಹೇಳ್ತಾ ಇಲ್ಲ. ಹಿಂಗೆ ಆಟೋದವ್ರೊಬ್ರು ಬಂದರು ನಿಮ್ಮ ಥರನೇ, ಅವ್ರು ಕೇಳಿದೆ, ಅವ್ರು ಯಾವುದೋ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬಿಟ್ಬಿಟ್ಟು 50 ರೂಪಾಯಿ ಇಸ್ಕೊಬಿಟ್ರು, ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲೋಗ್ಬೇಕು ಅಂತ, ನನಗೆ ನೀನು ಇಲ್ಲಿ ಕರ್ಕೊಂಬಂದದ್ದು ತುಂಬ ಅನುಕೂಲ ಆಯಿತು ಕಣಪ್ಪ ಅಂತ ಹೇಳಿದ್ರು. ಸರಿ ಅಮ್ಮ ಪರವಾಗಿಲ್ಲ ಆಯಿತು, ಹಾಸ್ಪಿಟ್ಲಿಗೆ ಬಂದ್ರಲ್ಲ, ಯಾರನ್ನ ನೋಡೋಕೆ ಬಂದಿರಿ ಅಂತ ಕೇಳ್ತೀನಿ. ಅವ್ರು ಹೇಳ್ತಾರೆ, ನನಗೆ ಹೊಟ್ಟೆಲಿ ಕಲ್ಲಿದೆ, ಇಲ್ಲಿ ನನಗೆ ಆಪ್ರೇಷನ್ಗೆ ಹೇಳಿದರು, ನಾನು ಇಲ್ಲಿಗೆ ಬರೋದಕ್ಕೆ ಅಡ್ರೆಸ್ ಗೊತ್ತಿರಲಿಲ್ಲ, ನಾನು ಹೆಂಗೋ ಹಂಗೆ ಹಿಂಗೆ ಕೇಳ್ಕೊಂಡು ಇಲ್ಲಿಗೆ ಬಂದೆ, ಬಟ್ ಇಲ್ಲಿ ಬಂದಮೇಲೆ ಈ ಥರ ಮಾಡಿದ್ರು, ಬೆಳಗ್ಗೆ 9:30ರಿಂದ ನನಗೆ ಇದೇ ಕೆಲಸ ಆಗ್ತಾಯಿದೆ ಅಂತ ಹೇಳ್ತಾರೆ. ಅಂದರೆ ನಾನು ಯಾಕೆ ಈ ಸ್ಟೋರಿನ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜನಗಳಿಗೆ ನಾವೇ ಮೋಸ ಮಾಡೋದ್ರಿಂದ ನಮಗೇನು ಸಿಗಲ್ಲ. ಯಾರೋ ಮಾಡೋ ಒಬ್ಬರು ತಪ್ಪಿಂದ ಇಡೀ ನಮ್ಮ ಆಟೋ ಚಾಲಕರಿಗೆ ಕೆಟ್ಟ ಹೆಸರು ಬರುತ್ತೆ. ಸೊ ದಯವಿಟ್ಟು ಈ ಥರದ್ದನ್ನು ಯಾರೂ ಯಾರಿಗೂ ಮೋಸ ಮಾಡೋವಂಥದ್ದು ಬೇಡ. ಸಾಧ್ಯವಾದರೆ ನಮ್ಮ ಕಡೆಯಿಂದ ಒಬ್ರಿಗೆ ಒಳ್ಳೇದು ಮಾಡೋಣ, ನಮ್ಮಿಂದ ಇನ್ನೊಬ್ರಿಗೆ ಮೋಸ ಆಗುವಂಥ ಕೆಲಸ ಆಗೋದು ಬೇಡ ಅಂತ ಹೇಳ್ತಾ ನಾನು ಈ ಎರಡನೇ ದಿನದ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜಯರಾಮ್ ಕೃಷ್ಣ.